ಡ್ರಮಂಡ್ ಅನ್ನುವಂತಹ ಒಬ್ಬ ಫಿಲಾಸಫರ್ನ ಮಾತುಗಳನ್ನು ಬಾಬಾ ಸಾಹೇಬರು ಕೋಟ್ ಮಾಡ್ತಾರೆ ಅಲ್ಲಿ. ವಿಚಾರ ಮಾಡಲೊಲ್ಲದವನು ಮತಾಂಧ, ವಿಚಾರ ಮಾಡಲರಿಯದವನು ಮೂರ್ಖ, ವಿಚಾರ ಮಾಡಲಂಜುವವನು ಗುಲಾಮ. ಈ ಸಮಾರಂಭಕ್ಕೆ ಕೇಂದ್ರ ಬಿಂದುವಾದಂಥವರು, ಹೊಸ ತಲೆಮಾರುಗಳಿಗೆ ಹೇಗೆ ಆಲೋಚನೆಗಳನ್ನು ಮಾಡಬೇಕು ಅನ್ನುವಂತಹ ದೊಡ್ಡ ಸಂಪುಟಗಳನ್ನೇ ಈಗಾಗಲೇ ನಮಗೆ ಕೊಟ್ಟಂತಹ K G Nagarajappa ಅವರು. ನಮ್ಮ ಹಳ್ಳಿಯಲ್ಲಿ ಕೆ ಜಿ ಅಂದರೆ ಎಷ್ಟು ತೂಕ ಅಂತ, ಅಷ್ಟು ತೂಕವಂತರು. ಅಂಥವರು ನಮ್ಮ ಕಾರ್ಯಕ್ರಮಕ್ಕೆ ಒಪ್ಪಿಕೊಂಡಿದ್ದೇ ನಮ್ಮ ಬಹಳ ದೊಡ್ಡ ಭಾಗ್ಯ ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ತೊಂಬತ್ಮೂರು ವರ್ಷ ಅವರಲ್ಲಿರುವಂಥ ಪ್ರೀತಿ ನಾನು ಕೆಳಗಡೆ ಹೋಗಿ ಅವ್ರನ್ನ ಕರ್ಕೊಂಡು ಬರೋ ಕಾಲಕ್ಕೆ ಕಂಡೆ ನಾನು. ಮೂವತ್ತು ವರ್ಷಗಳ ಹಿಂದೆ ನಾನು ನಂದಿಹಳ್ಳಿ ಪಿ ಜಿ ಸೆಂಟ್ರಲ್ಲಿ ರುದ್ರಮುನಿ ಅಪ್ಸಾರ್ ಬಂದಿದ್ದಾರೆ ಈಗ, ಅದೇ ಅನ್ನಿಸ್ತು ನನಗೆ. ಡಾಕ್ಟರ್ ಮಲ್ಲಿಕಾ ಗಂಟಿ ಮೇಡಮ್ ಅವರು ಅವತ್ತು ನಮ್ಮ ವಿಭಾಗದ ಮುಖ್ಯಸ್ಥರಾಗಿದ್ದರು. ಅವತ್ತು ಒಂದು ವಿಚಾರ ಸಂಕಿರಣವನ್ನು ಮಾಡಿದರು ನೈಂಟಿ ಸಿಕ್ಸಲ್ಲಿ, ಅಂದರೆ ಕರೆಕ್ಟ್ ಮೂವತ್ತು ವರ್ಷಗಳ ಹಿಂದೆ. ಅವತ್ತು ನಾವು ರಿಸರ್ಚ್ ಮಾಡ್ತಾ ಇರುವಂತಹ ಸ್ಕಾಲರ್ಗಳಲ್ಲಿ ಇವರನ್ನು ಕರ್ಕೊಂಡು ಬರೋದು, ಕಳಿಸ್ಕೊಡೋದಕ್ಕೆ ಮೇಡಮ್ ಅವರು ನನ್ನನ್ನೇ ಆಯೋಜನೆ ಮಾಡಿದ್ರು. ಅದೊಂದು ಅವತ್ತು ನಮಗೆ ಗೊತ್ತಿರಲಿಲ್ಲ, ಸುಮ್ಮನೆ ಗೆಸ್ಟ್ಗಳನ್ನು ಕರ್ಕೊಂಡು ಬರಬೇಕು ಅನ್ನೋದಷ್ಟೇ ಇತ್ತು. ಆದರೆ ಆನಂತರ ದಿನಗಳಲ್ಲಿ ನಾವು ಅವರನ್ನು ಓದ್ತಾ ಓದ್ತಾ ಇವರನ್ನು ಮತ್ತೆ ನಾವು ಭೇಟಿಯಾಗೋದು ಯಾವಾಗೋ ಅಂತೇಳಿ ನಾವು ಅಂದ್ಕೊಳ್ತಾ ಇದ್ವಿ. ಆದರೆ ಮಾನ್ಯ ಕುಲಪತಿಗಳು ಅಣ್ಣ ರವಿ, ನಮ್ಮ ಕುಲಸಚಿವರಾದಂಥ ಡಾಕ್ಟರ್ ವಿರೂಪಾಕ್ಷಪ್ಪ ಪೂಜಾರಹಳ್ಳಿ ಅವರು, ಇವರ ಮತ್ತು ಸೆಂಟ್ ಜೋಸೆಫ್ನ ಸಂಸ್ಥೆ ಇವತ್ತು ನಮಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಹೀಗಾಗಿ ಕೆ ಜಿ ಎನ್ ಅವರ ಬಗ್ಗೆ ಈ ಸಭೆ ಅಥವಾ ಈ ಒಂದು ವಿಚಾರ ಸಂಕಿರಣ ಬಹಳ ಮಹತ್ವದ್ದಂತೇಳಿ ನನಗನ್ನಿಸ್ತದೆ. ಅದಕ್ಕೆ Book Brahma ದಂಥವರು ಇದನ್ನು ರೆಕಾರ್ಡ್ ಮಾಡಿ ಅನೇಕರಿಗೆ ಬರೋಕ್ಕಾಗಿಲ್ಲ, ಆದರೂ ನಮ್ಮ ನಿರೀಕ್ಷೆ ಮೀರಿ ಸಂಖ್ಯೆ ಬಂದಿದೆ. ಸಿ ವೀರಣ್ಣನಂಥವರು ಬರ್ತಾರೆ ಅನ್ನೋದೇ ನಮಗೆ ಒಂದು ದೊಡ್ಡ ಪುಳಕವನ್ನುಂಟು ಮಾಡುವಂಥದ್ದು. ಎಲ್ಲ ಹಿರಿಯರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಭೂತರಾಗಿ ಇದ್ದಾರೆ ಅನ್ನುವಂಥದ್ದು. ಹಾಗೆ ನಮಗೆ ಆತಿಥ್ಯವನ್ನು ಕೊಟ್ಟಂತಹ ಫಾದರ್ ಅವರಿಗೆ ಬಹಳ ಚಿಕ್ಕ ಕಾರ್ಯಕ್ರಮ ಇದು ನನ್ನ ಪ್ರಕಾರ. ಅನೇಕ ಕಡೆ ಅವರ ನಿರೀಕ್ಷೆ ಇರುತ್ತೆ, ಬರ್ತಾರೆ ಅದು ಇದು ಅನ್ನುವಂಥದ್ದು. ನಿನ್ನೆವರೆಗೂ ಕೂಡ ನಮಗೆ ಅನುಮಾನ ಇತ್ತು, ಫಾದರ್ ಅವರು ಬರ್ತಾರ ಇಲ್ಲೋ ಅಂತೇಳಿ. ಆದರೆ ಅವರ ವ್ಯವಸ್ಥೆಯನ್ನು ಎಷ್ಟು ಚೆನ್ನಾಗಿ ನಮಗೆ ಮಾಡಿಕೊಟ್ಟಿದ್ದಾರೆ ಅಂದರೆ, ನಮ್ಮ ಮಕ್ಕಳೆಲ್ಲ ಇಲ್ಲಿ ಊಟದ ವ್ಯವಸ್ಥೆ ಮಾಡಿದರು ನಿನ್ನೆ, ಇವತ್ತು ಬೆಳಿಗ್ಗೆ ಟಿಫನ್ ಮಾಡಿದರು, ಮತ್ತು ನಮ್ಮ ಹುಡುಗಿಯರಿಗೆ ಹಾಸ್ಟೆಲ್ ವ್ಯವಸ್ಥೆಯನ್ನು ಕೂಡ ಅವರು ಮಾಡಿಕೊಟ್ರು. ಅವರ ಆತಿಥ್ಯವನ್ನು ಕನ್ನಡ ವಿಶ್ವವಿದ್ಯಾಲಯ ಮತ್ತು ಅಭಿನವ ಇವೆರಡೂ ಕೂಡ ಕೃತಜ್ಞತೆಯಿಂದ ನಾವು ನೆನಪಿಸ್ಕೊಳ್ತಾ ಇದ್ದೀವಿ. ಡಾಕ್ಟರ್ ವಿಕ್ಟರ್ ಲೋಬೋ ಅವರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಜೊತೆಗೆ ನಮ್ಮಲ್ಲಿರುವಂತಹ ಸಂವಾದ ಗೋಷ್ಠಿಗೆ ಬಂದಂತಹ ಸ್ಕಾಲರ್ಗಳು, ಭಾಳ ಯಂಗ್ ಸ್ಕಾಲರ್ಗಳಿದ್ದಾರೆ, ಅವರನ್ನು ಕೂಡ ನಾವು ಇದಕ್ಕೆ ಒಳಗು ಮಾಡಿಕೊಳ್ಬೇಕು ಅನ್ನುವಂಥ ಒಂದು ಆಲೋಚನೆಯನ್ನು ಇಟ್ಕೊಂಡು ಅದರ ಬಗ್ಗೆ ದೀರ್ಘವಾದಂಥ ಪ್ರಸ್ತಾವನೆ ಮಾತುಗಳನ್ನು ರವಿಕುಮಾರಣ್ಣ ಮಾತನಾಡಿಬಿಟ್ಟಿದ್ದಾರೆ. ಇನ್ನು ಈ ಕಾರ್ಯಕ್ರಮದ ಆಶಯಗಳನ್ನು ನಾವು ಏನಂತೇಳಿ ಇಟ್ಕೊಂಡಿದ್ದೀವಿ, ಯಾಕೆ ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ? ತುಂಬ ಸಂಕಷ್ಟಗಳಲ್ಲಿದೆ ವಿಶ್ವವಿದ್ಯಾಲಯ ಆರ್ಥಿಕವಾಗಿ, ಆದರೂ ಕೂಡ ಕುಲಪತಿಗಳು ನಾನು ಕೊಡುವಂಥ ಯಾವ ಪ್ರಪೋಸಲನ್ನು ಕೂಡ ಇವತ್ತಿನವರೆಗೂ ರಿಜೆಕ್ಟ್ ಮಾಡಿಲ್ಲ. ಯಾಕೆ ನಡೆಯುತ್ತೆ? ರವಿ ಅಣ್ಣ ಅಂದರು, ಅನೇಕ ವಿಶ್ವವಿದ್ಯಾಲಯಗಳು ಕಾರ್ಯಕ್ರಮಗಳು ಮಾಡ್ತಿರ್ತೇವೆ, ಆದರೆ ಅದು ಮುನ್ನೆಲೆಗೆ ತರಲ್ಲ, ಕೆಲವೊಂದು ಮಾಡ್ತಾನೇ ಇಲ್ಲ ಅಂತೇಳಿ. ಹೌದು, ನಾವು ಮಾಡ್ತಾ ಇದ್ದೀವಿ, ಆದರೆ ಅದನ್ನು ಹೆಚ್ಚು ಪ್ರಚಾರಕ್ಕೆ ನಾವು ತೆರೆದುಕೊಳ್ತಾ ಇಲ್ಲ. ಆದರೆ ಈಗ ಅನಿವಾರ್ಯ ಅನ್ನಿಸ್ತಾ ಇದೆ. ಇಷ್ಟೆಲ್ಲ ವಿಶ್ವವಿದ್ಯಾಲಯ ಸಾಹಿತ್ಯದೊಂದಿಗೆ ಒಡನಾಟವನ್ನು ಇಟ್ಟುಕೊಂಡಿರೋ ಕಾರಣಕ್ಕಾಗಿ, ಚಿಂತನೆಯಲ್ಲಿ ತೊಡಗಿಸಿಕೊಂಡಿರೋ ಕಾರಣಕ್ಕಾಗಿ ಇದನ್ನು ಈ ರೀತಿಯಾಗಿ ಓಪನ್ ಅಪ್ ಆಗಿನೇ ನಾವು ಚರ್ಚೆ ಮಾಡೋದು ಬಹಳ ಸೂಕ್ತ ಅಂತೇಳಿ ನನಗೆ ಅನಿಸ್ತಾ ಇರುವಂಥದ್ದು. ಈ ದೃಷ್ಟಿಯಿಂದ ವಿಚಾರ ಸಂಕಿರಣಕ್ಕೆ ತುಂಬ ಮಹತ್ವ ಇದೆ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀನಿ. ಮಹೇಶ್ ಹರವೆ ಅವರಾಗಿರ್ಬೋದು, ರೇಣುಕಮ್ಮ ಅವರಾಗಿರ್ಬೋದು, ಅವರ ಚಿಂತನೆಗಳನ್ನು ನಾಡಿನ ಅತ್ಯಂತ ಕೆ ಜಿ ಎನ್ ಅವರ ಅಭಿಮಾನಿಗಳು ಮತ್ತು ಹೊಸ ತಲೆಮಾರದನ್ನು ಬಹಳ ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ಅನ್ನುವಂತಹ ನಂಬಿಕೆ ವಿಶ್ವವಿದ್ಯಾಲಯಗಳಿಗೆ ಇದೆ ಅನ್ನುವಂಥದ್ದು. ಕಠಿಣವಾದಂತಹ ದಾರಿ ಕೆ ಜಿ ಎನ್ ಅವರದು. ಯಾಕೆ ಅವರ ಸಂತತಿ ಬೆಳೀಲಿಲ್ಲ ಅಂತಂದರೆ, ಆರಂಭದಲ್ಲಿ ನಾವು ಕೆಲವೊಬ್ಬರನ್ನ ಸಂಪರ್ಕಿಸಿದ್ವಿ, ಈ ಡೇಟ್ ಹೊಂದಾಣಿಕೆ ಆಗಲಿಲ್ಲ ಅಂತೇಳಿ ಕೆಲವರು ಒಪ್ಕೊಳ್ಳಿಲ್ಲ, ಇನ್ನೊಬ್ಬರು ಹೇಳಿದ್ರು ನಮಗೆ ಆ ರೀಡಿಂಗ್ ಇಲ್ಲ ಅಂತ. ಓದಿದ್ದೀವಿ, ಆದರೆ ಅವರ ಎದುರುಗಡೆ ನಾವು ಮಾತನಾಡಿಸುವಷ್ಟು ನಮಗಿಲ್ಲ ಅಂತ ಭಾಳ ವಿನಯದಿಂದನೇ ರಿಜೆಕ್ಟ್ ಮಾಡಿದಂಥವ್ರು ಇದ್ದರು. ಅವರೊಂದು ರೀತಿಯಿಂದ ನಾಥರೇ, ಸಿದ್ಧರೇ, ಅಘೋರಿಗಳೇ. ಹೇಗೆ ಕಾಣಿಸ್ತಾರೆ ಅವ್ರ ಜೊತೆ ನಾವು ಮಾತನಾಡ್ತಾ ಇದ್ದಾಗ ಅಂತಂದರೆ ನಮಗೆ ಈ ಕಾರಣಕ್ಕಾಗಿ ಕುಲಪತಿಗಳವ್ರಿಗೆ ನಮಸ್ಕಾರ ಮಾಡಿದ್ರು ಅವರು, ನೀವು ಅಪಮಾನ ಮಾಡ್ತಾ ಇದ್ದೀರಿ ಅಂತಂದ್ರು ಅವರು. ನಾನು ನಮಸ್ಕಾರ ಮಾಡಿದೆ, ಕುಮಾರಸ್ವಾಮಿನೂ ಮಾಡ್ದ, ಆದರೆ ಅದನ್ನು ಸ್ವೀಕರಿಸಲಿಲ್ಲ ಅವರು. ಅದು ಹಾಗೆ ಇರುತ್ತೆ, ಆ ಗುರು ಪರಂಪರೆನೇ ಹಾಗಿರುತ್ತೆ ಅದು. ಆದರೆ ಸಾಹಿತ್ಯದೊಂದಿಗೆ ಅವರ ಒಡನಾಟ ಇಷ್ಟು ದೀರ್ಘವಾಗಿದ್ದರೂ ಕೂಡ ಬರೆದಿದ್ದು ಕಡಿಮೆ. ಆದರೆ ಆ ಚಿಂತನೆಗಳು ಮತ್ತೆ ಮತ್ತೆ ನಮ್ಮಲ್ಲಿರುವಂಥ ಖಾಲಿ ಜಾಗಗಳನ್ನು ತುಂಬ್ತಾ ಹೋಗಿರೋದನ್ನು ನಾವು ಎಂದಿಗೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಸಾಹಿತ್ಯವನ್ನು ಸಂಖ್ಯಾತ್ಮಕವಾಗಿ ನೋಡೋದಲ್ಲ ಅಂತ ದೇವನೂರು ಬರೆದಿರೋದೆಷ್ಟು, ಆದರೆ ಯಾಕೆ ಮುಖ್ಯ ಆಗ್ತಾ ಇದ್ದಾರೆ ದೇವನೂರಂಥವ್ರು ನಮ್ಮ ಕಾಲಘಟ್ಟದಲ್ಲಿ? ಹೀಗೆ ಕೆ ಜಿ ಎನ್ ಅಂತವರು ಇವತ್ತಿಗೂ ಅದೇ ಸ್ಟ್ಯಾಂಡ್ ಇದ್ದಾರೆ. ಮೂವತ್ತು ವರ್ಷದಲ್ಲಿರುವಂಥ ಆವೇಶ ಅರವತ್ತಕ್ಕಿರಲ್ಲ, ಆದರೆ ಇವರು ತೊಂಬತ್ತಾದರೆ ಇನ್ನೂ ಇದೆ. ಅಪಮಾನ ಮಾಡ್ತಾ ಇದ್ದೀರಿ ನೀವು ಅನ್ನುವಂಥದ್ದು ಒಂದು ಆವೇಶನೇ ಅದು, ಅದು ಪ್ರತಿರೋಧನೆ. ಅದು ಈ ಕಾಲಘಟ್ಟವನ್ನು ತಿದ್ದುವಂಥ ಒಂದು ಪ್ರಕ್ರಿಯೆಯಾಗಿಯೇ ನನಗೆ ಅದು ಕಾಣಿಸ್ತದೆ ಹೊರತು ಅದು ನಿರಾಕರಣೆ ಅಂತೇಳಿ ನನಗೇನು ಕಾಣಿಸ್ಲಿಲ್ಲ. ಇಂಥವರ ಲಿಟ್ರೇಚರನ್ನು ಓದೋದು ನಮ್ಮ ಕಾಲಘಟ್ಟದಲ್ಲಿ ಬಹಳ ಮುಖ್ಯ ಅಂತೇಳಿ ಅನ್ನಿಸ್ತದೆ. ರೀವಿಸಿಟ್ ಮಾಡೋದಿದೆಯಲ್ಲ, ಕಾಲವನ್ನು, ಸಾಹಿತ್ಯವನ್ನು, ಕಲ್ಚರ್ಗಳನ್ನು, ಅದರಲ್ಲಿರುವಂಥ ಬಹಳ ದೊಡ್ಡ ಗೈರು ಹಾಜರಿಗಳನ್ನು ತುಂಬಿಕೊಡುವಂಥ ಪ್ರಯತ್ನವನ್ನು ಇವತ್ತಿನ ವಿದ್ವಾಂಸರುಗಳು ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ. ಅಂಥ ಚರ್ಚೆಗಳು ಆಗ್ತಾ ಇದ್ದಾವೆ. ಬಾಬಾ ಸಾಹೇಬರ ಬಹಳ ಮುಖ್ಯವಾದಂಥ ಜಾತಿ ವಿನಾಶ ಪುಸ್ತಕದ ಎರಡು ಉದ್ಘೋಷಗಳನ್ನು ನಾನಿಲ್ಲಿ ನೆನಪಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಇದೇ ಆಶಯದೊಂದಿಗೆ ಕೆ ಜಿ ಎನ್ ಅವರು ಮಾತನಾಡಿರೋದು. ಒಂದು ಅಲ್ಲಿ ಬಹಳ ಮುಖ್ಯವಾಗಿ ಮೊದಲ ಕೋಟು ಬಾಬಾ ಸಾಹೇಬರು ಮಾಡೋದು, ಸತ್ಯವನ್ನು ಸತ್ಯವೆಂದು ಅಸತ್ಯವನ್ನು ಅಸತ್ಯವೆಂದು ಅರಿತುಕೋ ಅನ್ನುವಂಥ ಒಂದು ಉದ್ಘೋಷ ಇದೆ. ಇನ್ನೊಂದು ಹೆಚ್ಚು ಡ್ರಮಂಡ್ ಅನ್ನುವಂತಹ ಒಬ್ಬ ಫಿಲಾಸಫರ್ನ ಮಾತುಗಳನ್ನು ಬಾಬಾ ಸಾಹೇಬರು ಕೋಟ್ ಮಾಡ್ತಾರೆ. ವಿಚಾರ ಮಾಡಲೊಲ್ಲದವನು ಮತಾಂಧ, ವಿಚಾರ ಮಾಡಲರಿಯದವನು ಮೂರ್ಖ, ವಿಚಾರ ಮಾಡಲಂಜುವವನು ಗುಲಾಮ ಅಂತ. ಮೊದಲನೆಯ ಮತಾಂಧಕ್ಕೆ ಒಂದು ಆಶ್ಚರ್ಯ ಸೂಚಕವನ್ನು ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಮಾಡಲರಿಯದವನು ಮೂರ್ಖ ಅನ್ನೋದಕ್ಕೆ ಎರಡು ಆಶ್ಚರ್ಯ ಸೂಚಕಗಳನ್ನು ಕೊಟ್ಟಿದ್ದಾರೆ. ಮಾಡಲಂಜುವವನು ಗುಲಾಮಗೆ ಮೂರು ಆಶ್ಚರ್ಯ ಸೂಚಕಗಳನ್ನು ಕೊಟ್ಟಿದ್ದಾರೆ. ಇವತ್ತು ಲಿಟ್ರೇಚರ್ನ ಹಾಳು ಮಾಡ್ತಾ ಇರೋದು ಯಾವುದು ಅಂದರೆ ಸತ್ಯವನ್ನು ಸತ್ಯ ಅಂತೇಳಿ ಅರಿತುಕೊಳ್ಳಲಾರದೆ ಇರೋದು, ಅಸತ್ಯವನ್ನೇ ಸತ್ಯ ಅಂತೇಳಿ ಭ್ರಮಿಸಿರೋದು ಇದೆಯಲ್ಲ, ಅದು ಬುದ್ಧನ ವಾಕ್ಯನೇ ಇದೆಯಲ್ಲ. ಹೀಗಾಗಿ ಬಹಳ ಪ್ರಿಯವಾದಂಥ ಕೆ ಜಿ ಎನ್ ಅವರಿಗೆ ದಾರ್ಶನಿಕರಂತಂದರೆ ಅಲ್ಲಮ, ನಿಜಗುಣ ಶಿವಯೋಗಿ, ಶಾಕ್ತಪಂಥ, ಬುದ್ಧ, ಬಾಬಾ ಸಾಹೇಬರು. ಇವರುಗಳ ರೀಡಿಂಗ್ ಥ್ರೂನೇ ನನಗೆ ಭಾಳ ಆಶ್ಚರ್ಯ ಅನಿಸಿದ್ದು, ನಾವು ಬರೀ ಬೌದ್ಧ ಧರ್ಮದಲ್ಲಿ ಮೂರು ನಾಲ್ಕು ಕಲ್ಟ್ಗಳಿದ್ದಾವೆ ಅಂತ, ಪಂಥಗಳಿದ್ದಾವೆ ಅಂತೇಳಿ ಅಂದ್ಕೊಂಡಿದ್ವಿ. ಕೆ ಜಿ ಎನ್ ಸಾಹಿತ್ಯವನ್ನು ಓದಿದ ನಂತರ ಅನಿಸಿದ್ದು ಬೌದ್ಧ ಧರ್ಮದಲ್ಲಿ ಹದಿನೆಂಟು ಒಳಪಂಥಗಳಿದ್ದಾವೆ ಅಂತೇಳಿ ಗೊತ್ತಾಯಿತು. ಹದಿನೆಂಟು ಅಂದರೆ ನಾವು ಕ್ರಮಿಸಬೇಕಾದಂಥ ದಾರಿ ಎಷ್ಟು ದೂರ ಇದೆ ಇನ್ನು. ನಾವು ಸಹಾಯಾನಕ್ಕೆ ಬಂದು ನಿಂತ್ಬಿಟ್ಟಿದ್ದೀವಿ. ನಾವು ವಜ್ರಯಾನ, ಹೀನಯಾನ, ಮಹಾಯಾನ, ಇಲ್ಲಿ ಸಹಾಯಾನಕ್ಕೆ ಬಂದು ನಿಂತ್ಬಿಟ್ಟಿದ್ದೀವಿ ನಾವು. ಆದರೆ ಇನ್ನೂ ಮುಟ್ಟೋದಕ್ಕೆ ಸಾಧ್ಯವಾಗಿಲ್ಲ ಅಂತ. ವೈದಿಕ ಇರ್ಬೋದು, ಜೈನ ಇರ್ಬೋದು, ವೀರಶೈವ ಇರ್ಬೋದು, ಎಲ್ಲವುಗಳಿಗೆ ಈವನ್ ಬೌದ್ಧಕ್ಕೂ ಕೂಡ ಯಾವುದು ಮೂಲ ಅಂತೇಳಿ ಕೆ ಜಿ ಎನ್ ಅವರು ಪ್ರತಿಪಾದನೆ ಮಾಡಿರೋದಂತಂದರೆ ಅದು ಬುಡಕಟ್ಟುಗಳು ಅಂತ.
ಆ ಬುಡಕಟ್ಟುಗಳ ದೈವ ಏನಿದೆಲ್ಲ, ಪೆಟ್ಟಿಗೆ ದೇವರು ಅಂತೇಳಿ ಬಳಸ್ತಾರೆ ಅವರು. ಪೆಟ್ಟಿಗೆ ದೇವರು ಇದು ದೈವದ ಮೂಲ. ಆ ಪೆಟ್ಟಿಗೆಗಳನ್ನೇ ಮರೆತು ಬಿಟ್ಟಿದ್ದೀವಿ ನಾವು ಇವತ್ತಂತ. ಯಾವ ದೇವರುಗಳನ್ನಂತಂದರೆ ಮೂರ್ತ ದೇವರುಗಳನ್ನು ಇಟ್ಕೊಂಡಿದ್ದೀವಿ, ಆದರೆ ಪೆಟ್ಟಿಗೆ ದೇವರುಗಳು ಅಮೂರ್ತವಾದಂಥದ್ದು. ಅಲ್ಲಮನ ಬಗ್ಗೆ ಕೂಡ ಹೇಳ್ತಾರೆ, ಯಾಕೆ ಅಲ್ಲಮ ಒಬ್ಬನೇ ಅಲ್ಲ ಅಮೂರ್ತ, ಶ್ರೀಸಾಮಾನ್ಯನೂ ಕೂಡ ಅಮೂರ್ತನೇ ಅನ್ನುವಂಥ ಉದಾಹರಣೆಗಳು ಕೊಡ್ತಾರೆ. ನಮ್ಮ ಜನ ಬಳಕೆಯಲ್ಲಿರುವಂಥ ಅನೇಕ ಪದಗಳನ್ನು ಇಟ್ಟುಕೊಂಡು ಹೇಳ್ತಾರೆ, ಇದು ಅಮೂರ್ತ ಅಲ್ವಾ, ಇದು ಬೆಡಗಿನ ವಚನಕ್ಕೆ ಸಮಾನ ಅಲ್ವಾ, ಎಂಥದ್ದು ಕಣ್ಣು ತೊಳ್ಕೊಳ್ಳೋದು ಅಂತೇಳಿ ಒಂದು ಪದ ಬಳಸ್ತಾರೆ ಅವರು. ಕಣ್ಣು ತೊಳ್ಕೊಳ್ಳೋದಂದ್ರೆ ಏನದು? ಇಂಥದನ್ನು ಸಹಜವಾಗಿ ಜನ ಮಾತನಾಡ್ತಿರ್ತಾರೆ. ಕಣ್ಣು ತೊಳೆಯೋದು ಅಂತಂದರೆ, ಕಣ್ಣಿಗೆ ಹಚ್ಕೊಳ್ಳೋದು ಅಂತಂದರೆ, ಈ ದೇವಿಯ ಕಣ್ಣನ್ನು ಬದಲಾಯಿಸ್ತಾರಲ್ಲ, ಮಣ್ಣಿನ ದೇವಿಗಳನ್ನು ಮಾಡಿ ಅದಕ್ಕೆ ಕಣ್ಣನ್ನು ಹಾಕ್ತಾರಲ್ಲ, ಇದು ಕಣ್ಣು ತೊಳ್ಕೊಳ್ಳೋದು ಅಂತ, ಕಣ್ಣು ತುಂಬಿಕೊಳ್ಳೋದು ಅಂತ. ಇವುಗಳು ಮತ್ತೆ ಜನಸಾಮಾನ್ಯರಲ್ಲಿ ಅಮೂರ್ತವಾದಂಥದ್ದಲ್ಲ. ನೀವು ಮೀನಿಂಗ್ ನೋಡಿದ್ರೆ ಅದು ಬೇರೆ ಅನಿಸ್ತದೆ ಕಣ್ಣು ತುಂಬಿಕೊಳ್ಳೋದು ಅಂತಂದರೆ, ಆದರೆ ಇಲ್ಲಿ ಇದೆ ಅಲ್ಲ ಅದು. ಈ ರೀತಿಯಾದಂಥ ಚಿಂತನೆಗಳನ್ನು ಲಿಟ್ರೇಚರ್ ಒಳಗಡೆ ಬಹಳ ಗಾಢವಾಗಿ ತಂದಂಥವ್ರು. ಅದಕ್ಕೆ ಇವರ ಪ್ರತಿರೋಧ ಎಲ್ಲೆಲ್ಲಿದೆ ಅಂತಂದರೆ ಸತ್ಯದ ಹುಡುಕಾಟದಲ್ಲಿ ಇದೆ. ಅಂದರೆ ಅಸತ್ಯದ ಜಗತ್ತಿನೊಳಗಡೆ ಸತ್ಯದ ಹುಡುಕಾಟದ, ಮತ್ತು ಯಾವುದನ್ನು ನಾವು ಮುಖ್ಯ ಅಂತ ಹೇಳಿ ಅನ್ಕೊಂಡಿದ್ದೀವಲ್ಲ, ಇವರ ಥೀರಿ ಹೊಡೆದಾಗ್ತದೆ ಅದನ್ನು. ಕೆ ಜಿ ಎನ್ ಅವರು ಹೇಳೋದು ಅದು ಅಮುಖ್ಯ ಅಂತ. ಯಾವುದನ್ನು ಅಮುಖ್ಯ ಅಂತೇಳಿ ನಾವು ಎಸ್ಟಾಬ್ಲಿಷ್ ಮಾಡ್ತಾ ಹೋಗ್ತಾ ಇದ್ದೀವಲ್ಲ, ಅದೇ ಮುಖ್ಯ ಅಂತೇಳಿ ಹೇಳ್ತಾ ಹೋಗುವಂಥದ್ದು. ಅಂದರೆ ಜೀವಪರವಾದಂಥ ಅನೇಕ ವಾದಗಳನ್ನು ತಮ್ಮದೇ ಆದಂಥ ಲ್ಯಾಂಗ್ವೇಜ್ ಇದೆ. ನಮ್ಮ ವಿಮರ್ಶೆ ನುಡಿಗಟ್ಟಿಗೂ ಕೆ ಜಿ ಎನ್ ಅವರ ನುಡಿಗಟ್ಟಿಗೂ ವ್ಯತ್ಯಾಸ ಇದೆ. ಸ್ವಲ್ಪ ಅದನ್ನು ಗಮನಿಸ್ತಾ ಹೋದರೆ ನಮ್ಗೆ ಅನಿಸ್ತದೆ ಅವರ ಭಾಷೆ ಭಿನ್ನ ಇದೆ, ತುಂಬಾ ಪರಿಭಾಷೆಗಳನ್ನು ಬಳಸ್ತಾ ಹೋಗಲ್ಲ. ಅದಕ್ಕಿಂತಲೂ ಭಿನ್ನವಾದಂಥ ಒಂದು ವಿಮರ್ಶೆಯ ನುಡಿಗಟ್ಟನ್ನು ಕಟ್ಟಿಕೊಟ್ಟಿರುವಂತಹ ಪ್ರಯತ್ನವೂ ಕೂಡ ಅವರ ಬರಹಗಳಲ್ಲಿ ನಮಗೆ ಕಾಣಿಸ್ತಾ ಹೋಗ್ತದೆ ಅಂತ ಒಂದು ಲೇಖನ ನನಗೆ ಕೋಟ್ ಮಾಡಬೇಕಂತೇಳಿ ಅನಿಸ್ತಾ ಇದೆ. ಅವರ ಸ್ತ್ರೀವಾದದ ಬಗ್ಗೆ ಮೂರು ನೆಲೆಗಳಲ್ಲಿ ಅವರ ಲಿಟ್ರೇಚರನ್ನು ಮುಂದಿನವರು ನೋಡ್ತಾರೆ ಅಂತೇಳಿ ನಾನು ಭಾವಿಸಿದ್ದೀನಿ. ಒಂದು, ಹೆಣ್ಣನ್ನು ಕೇಂದ್ರವಾಗಿಟ್ಟುಕೊಂಡು ಬರೆದಂಥ ಬರಹಗಳವರು ಎಷ್ಟು ದೊಡ್ಡವಾದಂಥ ವ್ಯಾಪಕವಾದಂಥ ಹೊಸ ಹೊಸ ಅಂಶಗಳನ್ನು, ಅಲ್ಲಿರುವಂಥ ಸೂಕ್ಷ್ಮತೆಗಳನ್ನು ತಮ್ಮ ಲಿಟ್ರೇಚರ್ ಒಳಗಡೆ ತರುವಂಥದ್ದು ಒಂದು. ಮತ್ತು ಶ್ರೀಸಾಮಾನ್ಯನ ಕುರಿತಾಗಿ ಅವ್ರು ಮಾತನಾಡಿದಂಥದ್ದು, ಮತ್ತು ಬಹುಮುಖಿ ಸಂಸ್ಕೃತಿಯನ್ನು ಅವ್ರು ಪದೇ ಪದೇ ಹೇಳ್ತಾ ಹೋಗುವಂಥದ್ದು. ಈ ಮೂರು ನೆಲೆಗಳವರು ಒಟ್ಟು ಲಿಟ್ರೇಚರ್ ಒಳಗಡೆ ನಾನು ಕಂಡುಕೊಂಡಂಥದ್ದು. ಆ ಸ್ತ್ರೀಯರ ಬಗ್ಗೆ ಬರೆದಂಥ ಕನ್ನಡದಲ್ಲಿ ಸ್ತ್ರೀವಾದ ಅನ್ನುವಂಥ ಒಂದು ಲೇಖನ ಎಷ್ಟು ಮಹತ್ವದ್ದಂತೇಳಿ ನನಗನ್ನಿಸ್ತಂತಂದರೆ, ಈ ಸಾಹಿತ್ಯ ಚರಿತ್ರೆಗಳನ್ನೇ ಉಲ್ಟಾ ಮಾಡಿಬಿಡ್ತಾರೆ. ನಾವು ಇದುವರೆಗೂ ಯಾವುದನ್ನ ಸಾಹಿತ್ಯ ಚರಿತ್ರೆ ಅಂತ ಹೇಳಿದ್ದೀವಿ, ಅದರ ಹಿಂದಿರುವಂತಹ ಕಾಳಜಿಗಳು ಯಾವ್ಯಾವು, ಒತ್ತಡಗಳು ಯಾವ್ಯಾವು, ಅದರ ಒಳಗಡೆ ಇರುವಂಥ ಫ್ಯೂಡಲಿಸಮ್ ಎಂಥದ್ದು, ಇಡೀ ಇದನ್ನು ಸಿ ವೀರಣ್ಣ ಸರ್ ಅವ್ರದ್ದು ಕೂಡ ಉಲ್ಲೇಖ ಮಾಡ್ತಾರೆ. ಒಂದು ತಂದುಬಿಟ್ರು, ಆಮೇಲೆ ಅದನ್ನು ಬಿಟ್ಬಿಟ್ರು, ಅದನ್ನು ಕಂಟಿನ್ಯೂ ಮಾಡಬೇಕಾಗಿತ್ತು ಅಂತೇಳಿ ಆ ಲೇಖನದಲ್ಲಿ ಬರುತ್ತೆ. ಈಗ ಮೂರು ಬಂದಿದೆ ಅಂತೇಳಿ ಗೊತ್ತಾಯ್ತು. ಅಂದರೆ ನಿರೀಕ್ಷೆ ಇದೆ ಅಂತ. ನಾಗರಾಜಪ್ಪ ಸರ್ ಅವರಿಗೆ ಈ ಸಾಹಿತ್ಯ ಚರಿತ್ರೆಯನ್ನು ಮರುಕಟ್ಟುವಂತಹ ಒಂದು ನಿರೀಕ್ಷೆಯನ್ನು ಅಲ್ಲಿ ಇಟ್ಟುಕೊಂಡಿರುವಂಥದ್ದು. ಅವ್ರು ಭಾಳ ಸ್ಪಷ್ಟವಾಗಿ ಅಲ್ಲಿ ಹೇಳೋದೇನಂತಂದರೆ, ಕನ್ನಡ ಸಾಹಿತ್ಯದ ಸಂಸ್ಕೃತಿಯನ್ನು ವೈಭವೀಕರಣ ಮಾಡಿದೆ, ಗ್ಲೋಬಲೈಸೇಷನ್ ಅದನ್ನು ಒಂಥರ ಗ್ಲೋಬಲೈ ಅದನ್ನು ಬಹಳ ವೈಭವೀಕರಿಸ್ಬಿಟ್ಟಿದೆ. ಆ ವೈಭವೀಕರಣದ ಕಾರಣ ಏನಂತಂದರೆ ಜನಸಾಮಾನ್ಯರ ನೋವು ನಲಿವು ಸಂಕಷ್ಟಗಳಿಗೆ ಇದು ಕುರುಡಾಗಿರೋದು. ಇವರನ್ನು ಸಾಹಿತ್ಯದೊಳಗಡೆನೆ ತರಲಾರದನೆ ಸಂಸ್ಕೃತಿಯನ್ನು ಬಹಳ ಗ್ಲೋಬಲ್ ಮಾಡಿಬಿಟ್ಟು ಅದನ್ನು ಬಹಳ ದೊಡ್ಡದು ಅನ್ನುವಂಥ ಸಂಗತಿಯನ್ನು ಹೇಳ್ತಾ ಹೋಗಿರುವಂಥದ್ದು. ಯಾಕೆ ಇವ್ರ ಪ್ರಕಾರ ಏನಂತಂದರೆ ಸಾಮಾನ್ಯರಂತಂದರೆ ಯಾರು, ಕೆ ಜಿ ಎನ್ ಅವರು ಚರ್ಚೆ ಮಾಡೋದು, ಅಧಿಕ ಸಂಖ್ಯೆಯ ಸ್ತ್ರೀಯರು ಮತ್ತು ಶೂದ್ರರು ಕನ್ನಡ ಸಾಹಿತ್ಯ ಶೋಷಣೆಗೆ ತುತ್ತಾದವರು, ಇವ್ರು ಮೂವರೇ ಅಂತ ಹೇಳ್ತಾರೆ. ಹೆಣ್ಣನ್ನೇ ಮರೆತು ಬಿಟ್ಟಿದ್ದೀವಿ ನಾವು, ಸ್ತ್ರೀಯರನ್ನೇ ಸಾಹಿತ್ಯ ಚರಿತ್ರೆ ಒಳಗಡೆ ನಾವು ಹುಡುಕೋದಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ ಕಾವ್ಯದಲ್ಲಿ ಹೆಣ್ಣು ಸಿ ವೀರಣ್ಣ ಸರ್ ಅವರು ಮಾಡಿದ್ದಾರೆ ಅದನ್ನು, ಇಡೀ ಕನ್ನಡ ಕಾವ್ಯಗಳಲ್ಲಿ ಹೇಗೆ ಹೆಣ್ಣು ಬಂದಿದೆ ಅನ್ನುವಂಥದ್ದು. ಕೆ ಜಿ ಎನ್ ಅವರ ಅಬ್ಜೆಕ್ಷನ್ ಏನಂತಂದರೆ, ಸಾಮಾನ್ಯ ಜನರು ಅಂತಂದ್ರೆ ಅದರೊಳಗಡೆ ಮಹಿಳೆ ಇದ್ದಾಳೆ, ಶೂದ್ರರಿದ್ದಾರೆ ಮತ್ತು ಶೋಷಣೆಗೆ ತುತ್ತಾದಂಥವರು ಇದ್ದಾರೆ ಅನ್ನುವಂಥದ್ದು. ಇವರು ಮೂವರನ್ನು ಕೂಡ ಈವನ್ ಜೈನ ಸಾಹಿತ್ಯ ಆಗಿರ್ಬೋದು, ವೀರಶೈವ ಸಾಹಿತ್ಯ ಆಗಿರ್ಬೋದು, ವೈದಿಕ ಸಾಹಿತ್ಯವೂ ಕೂಡ ನೆಗ್ಲೆಕ್ಟ್ ಮಾಡಿದೆ ಅನ್ನುವಂಥ ಆರ್ಗ್ಯುಮೆಂಟನ್ನು ಕನ್ನಡದಲ್ಲಿ ಮುಂದಿಟ್ಟವರು. ಅವರು ನೆಗ್ಲೆಕ್ಟ್ ಮಾಡಿಬಿಟ್ಟಿದ್ದಾರೆ. ಅವರನ್ನು ಚಿತ್ರಿಸಿರೋದು ಹೇಗೆ ಅನ್ನುವಂಥದ್ದು, ಎಂಥ ಪದವನ್ನು ಬಳಸ್ತಾರೆ ಅಂತಂದರೆ, ಜೈನ ಸಾಹಿತ್ಯ, ವೀರಶೈವ ಸಾಹಿತ್ಯ ಮತ್ತು ವೈದಿಕ ಸಾಹಿತ್ಯಕ್ಕೆ ಪ್ರೋತ್ಸಾಹ ಮತ್ತು ಪ್ರೇರಕವಾದ ಸ್ತ್ರೀಯರು ಬಾಡಿಗೆ ಗರ್ಭವತ್ತು. ಈ ಪದ ಬೆಚ್ಚಿ ಬಿದ್ದುಬಿಟ್ಟೆ ನಾನು ಓದ್ಬಿಟ್ಟು, ಬಾಡಿಗೆ ಗರ್ಭ ಹೊತ್ತು ಬೆಳೆಸಿದವರು. ನೋಡಿ, ತಮ್ಮ ಮಕ್ಕಳಲ್ಲದೆ ಸಾಹಿತ್ಯವನ್ನೇ ಒಂದು ಮಗುವನ್ನು ಗಾಡಿ ಗರ್ಭ ಹೊತ್ತು ಅದನ್ನು ಬೆಳೆಸಿದಂಥವರಿಗೆ ನಾವು ಕೊಟ್ಟದ್ದು ಏನು? ಇವ್ರು ಯಾರೂ ಇಲ್ಲಲ್ಲ ನಮ್ಮ ಈ ಆಂಥಾಲಜಿಗಳಲ್ಲಿ. ಸಾಹಿತ್ಯ ಚರಿತ್ರೆಗಳು ಇಷ್ಟು ಬಂದವು, ಅವ್ರ ಗುರು ಸಮಾನ ಎಲ್ಲರ ತೀನಂಶ್ರೀ ಅಂತ ಎಲ್ಲರದ್ದು ಇಟ್ಕೊಂಡು ಬರ್ತಾರೆ ಅವರು. ಯಾವುದು ಎಲ್ಲಿ ನಿಲ್ಲುತ್ತೆ ಮತ್ತದು ಹೇಗೆ ಮುಂದುವರಿಬೇಕು ಅನ್ನುವಂಥ ಈ ರೀಡಿಂಗ್ ಇದೆಯಲ್ಲ, ಇದು ನಮ್ಮ ಕಾಲಕ್ಕೆ ಬಹಳ ಮುಖ್ಯ ಅಂತೇಳಿ. ಜೈನ ಮತ್ತು ವೀರಶೈವರು ಪರಸ್ಪರ ಕಿತ್ತಾಡುತ್ತಲೇ ವೈದಿಕರನ್ನು ವಿರೋಧಿಸುತ್ತಲೇ ವೈದಿಕ ಸಾಹಿತ್ಯಕ್ಕೆ ಕನ್ನಡದಲ್ಲಿ ಜನ್ಮವಿತ್ತವರು. ಬಹಳ ಸ್ಪಷ್ಟ ಅವರು. ಮತ್ತೆ ಎಲ್ಲಿಗೆ ವೀರಶೈವ ಸಾಹಿತ್ಯ ಹೋಗಿ ನಿಂತಿದೆ, ಈವನ್ ಜೈನ ಸಾಹಿತ್ಯನೂ ಕೂಡ ಹೋಗಿ ನಿಂದಿರುತ್ತೆ, ಅಂದರೆ ವೈದಿಕಕ್ಕೆ ಹೋಗಿ ನಿಂತಿದೆ ಹೊರತು. ಅದಕ್ಕೆ ಅವರು ಹೇಳೋದು ಶರಣರು ಏಕಮುಖಿಗಳು.
ಅದೆಂಥ ಸ್ಟೇಟ್ಮೆಂಟ್ ಅಂತಂದರೆ, ಅವರನ್ನು ಬಹುಸಂಸ್ಕೃತಿಯ ನೆಲೆ ಒಳಗಡೆ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆದರೆ ಕೆ ಜಿ ಎನ್ ಅವರ ಪ್ರತಿಪಾದನೆ ಏನಂತಂದರೆ ಶರಣರು ಏಕಮುಖಿಗಳು. ಯಾಕಂದ್ರೆ ಅಲ್ಲಿರುವಂಥ ದೈವದ ಕಲ್ಪನೆ ಆಗಿರ್ಬೋದು. ಹೌದು, ಮೇಲ್ವರ್ಗದ ಶರಣರನ್ನು ನಾವು ಸಾಧನೆಗಳ ಮೂಲಕ ಗುರುತಿಸಿದ್ದೀವಿ. ಆದರೆ ಕೆಳವರ್ಗದ ವಚನಕಾರರನ್ನ ನಾವು ಯಾವುದ್ರ ಮೂಲಕ ಗುರುತಿಸಿದ್ದೀವಿ? ಕಾಯಕದ ಮೂಲಕ ಗುರುತಿಸಿದ್ದೀವಿ. ಮೇಲ್ವರ್ಗದ ಶರಣರಿಗೆ ಮಾತ್ರ ಸಾಧನೆಗಳಿದ್ದಾವೆ, ಕಾಯಕ ಮಾಡದಂಥವ್ರಿಗೆ ಸಾಧನೆಗಳಿಲ್ವಾ? ಮತ್ತು ಈ ಡಿಸ್ಕ್ರಿಮಿನೇಷನ್ ತಾರತಮ್ಯ ಇದೆಯಲ್ಲ, ವಚನಕಾರರಲ್ಲಿ ಕೂಡ ಈ ತಾರತಮ್ಯ ಇದೆ ಅನ್ನುವಂಥದ್ದನ್ನು ಮುಖ್ಯ ನೆಲೆಗೆ ತಂದಂಥ ಕಾರಣಕ್ಕಾಗಿ ಇದು ಬಹಳ ಪ್ರಧಾನವಾದಂಥ ಸಭೆ ಅಂತೇಳಿ ನನಗನ್ನಿಸುತ್ತೆ, ವಿಚಾರ ಸಂಕಿರಣ ಅಂತ ಅನ್ನಿಸುತ್ತೆ. ಅದಕ್ಕೆ ಅವರು ಬಯಸ್ತಾ ಇರೋದೇನಂತಂದರೆ, ಈ ಫ್ಯೂಡಲ್ ವ್ಯವಸ್ಥೆಯ ಬೇರುಗಳನ್ನು ಅಲುಗಾಡಿಸ್ಬೇಕು ಅಂತಂದರೆ ಶ್ರೀಸಾಮಾನ್ಯರ ಕಥನಗಳನ್ನು, ಅವರಲ್ಲಿರುವಂತಹ ಬಹಳ ದೊಡ್ಡ ಆರಾಧನೆಗಳನ್ನು ನಾವು ನೋಡಬೇಕು ಅಂತ. ಒಂದು ಇನ್ನೊಂದು ಹೇಳ್ತಾರೆ ಅವರು, ಬ್ರಾಹ್ಮಣ್ಯಕ್ಕೆ ಭಕ್ತಿಗಿಂತಲೂ ಬಹಳ ದೊಡ್ಡದಾದಂಥ ತೊಡಕು ಯಾವುದು? ನಾವು ಬಹಳ ಚರ್ಚೆ ಮಾಡೋದು ಭಕ್ತಿ ಸಾಹಿತ್ಯಕ್ಕೆ ಪರ್ಯಾಯ ಅಂತ. ಆದರೆ ಕೆ ಜಿ ಎನ್ ಅವರು ಹೇಳುವಂಥದ್ದು ಇಲ್ಲ, ಇವತ್ತಿನವರೆಗೂ ಯೋಗ ಮತ್ತು ತಂತ್ರಗಳು ಬ್ರಾಹ್ಮಣ ಸಾಹಿತ್ಯಕ್ಕೆ ಥ್ರೆಟ್ ಕೊಟ್ಟಿರೋದು, ಬಹಳ ಆತಂಕವನ್ನು ಕೊಟ್ಟಿರೋದು ಯಾವುದಂತಂದರೆ ಈ ಯೋಗ ಮತ್ತು ತಂತ್ರಗಳೇ ಹೊರತು ಇದು ಭಕ್ತಿ ಲಿಟ್ರೇಚರನ್ನು ನಾವು ಯಾವುದೇ ರೀತಿಯಿಂದಲೂ ಪರಿಗಣಿಸೋದಕ್ಕೆ ಆಗಲ್ಲ ಅನ್ನೋದೊಂದು. ಯಾಕೆ ಇವ್ರು ಹಂಗೆ ಹೋದರು? ನಾನು ಯಾರಿಂದ ಕೇಳಲ್ಪಟ್ಟಿದ್ದೆ, ಸ್ಮಶಾನಕ್ಕೂ ಕೂಡ ಹೋಗ್ತಾ ಇದ್ರು ಸಾರ್ ಅವರು, ತಂತ್ರ ಇವುಗಳನ್ನು. ಹಿಮಾಲಯಕ್ಕೂ ಹೋಗಿದ್ರು, ಅಲ್ಲಿಯೂ ಕೂಡ ಯೋಗಿಗಳನ್ನು ಭೇಟಿಯಾಗೋದು ಎಷ್ಟು ಭಯಾನಕವಾದಂಥ ಅದು. ಅಧೋಲೋಕ ಒಂದೇ ಅಲ್ಲ, ಅದನ್ನು ರೆಸಿಸ್ಟ್ ಮಾಡ್ಕೊಳ್ಳೋದು ಬೇಕಲ್ಲ. ತಾಯತಗಳನ್ನು ನೋಡಿದ್ರೆ ನಾವು ಹಿಂಗೆ ಹೋಗ್ತೀವಿ, ಅಂಥದ್ದು ಸ್ಮಶಾನಕ್ಕೆ ಹೋಗಿ ತಾಯತಗಳನ್ನು ಆರಿಸ್ಕೊಂತಿದ್ದು ಅದರ ಲಿಪಿಯನ್ನು ಹುಡುಕೋದಿದೆಯಲ್ಲ, ಏನೇನು ಬರೆದಿರ್ತಾರೆ ಆ ತಾಯತಗಳದ್ದೇ ಒಂದು ದೊಡ್ಡ ಸಂಶೋಧನೆ ಆಗ್ಬೋದು. ಏನೇನು ಬರೀತಾರೆ, ರಿಪ್ಯುಟೇಷನ್ಗಳು ಎಷ್ಟಾಗಿದ್ದಾವೆ, ಯಾವ ಲಿಪಿ ಇದೆ, ಯಾವುದು ಯಾವುದಕ್ಕೆ ಸಂಕೇತವಾಗಿದೆ. ನನಗೆ ತಿಳಿದ ಮಟ್ಟಿಗೆ ಈ ರೀತಿಯಾದಂಥ ತಂತ್ರಯೋನಿ ಸತ್ಯಕಾಮ ಅವ್ರನ್ನ ನಾವು ನೋಡಿದ್ವಿ. ಆದರೆ ಇವರು ರಿಸರ್ಚ್ ಓರಿಯೆಂಟೆಡ್ ಆಗಿ ಸಂಶೋಧನಾತ್ಮಕವಾದಂಥ ರೀತಿಯಲ್ಲಿ ಈ ಲಿಟ್ರೇಚರನ್ನು ಬೆಳೆಸಿದಂಥದ್ದಿತ್ತಲ್ಲ, ಇದು ವೈದಿಕ ಕೃತಿಗಳಾಗಲಿ, ಶ್ರಮಣ ಕೃತಿಗಳಾಗಲಿ, ಭಕ್ತಿ ಕೃತಿಗಳಾಗಲಿ ಸಿಗ್ತವೆ ಹೊರತು ನಮಗೆ ಈ ಯೋಗ ಮತ್ತು ತಂತ್ರದ ಮಾರ್ಗದ ಕೃತಿಗಳು ನಮ್ಮಲ್ಲಿ ಸಿಗೋದೇ ಇಲ್ಲ. ಈ ಕಾರಣಕ್ಕಾಗಿ ನಾವು ಯಾವುದನ್ನು ಮುಂದಿನ ದಾರಿ ಅನ್ಕೋಬೇಕು, ಲಿಟ್ರೇಚರ್ನ ದಾರಿ ಯಾವುದು ಅಂತಂದರೆ ತಂತ್ರ ಮತ್ತು ಯೋಗ. ಇದು ಹೊಸ ಏರಿಯಾ. ಈಗ ಶ್ರಮಣಧಾರೆಗಳ ಬಗ್ಗೆ ತುಂಬಾನೇ ವರ್ಕ್ ಮಾಡ್ತಾ ಇದ್ದೀವಿ, ಆದರೆ ಇದ್ರ ಬಗ್ಗೆ ನಾವು ಇವತ್ತಿನವರೆಗೂ ಚರ್ಚೆ ಮಾಡಿಲ್ಲಲ್ಲ ಅಂತ ಯಾಕೆ ಈ ತಂತ್ರಕ್ಕೆ ಹೋಗ್ಬೇಕು ಅನ್ನುವಂಥದ್ದು ಕೆ ಜಿ ಎನ್ ಅವರು ಹೇಳ್ತಾರೆ. ಇದು ಜನಸಾಮಾನ್ಯರ ಬದುಕಿನ ದಾರಿ ಅಂತ ಹೇಳ್ತಾರೆ. ನಾವು ಅದು ಭಯಾನಕ ಅಂದಿದ್ದೀವಿ, ಕತ್ತಲ ಲೋಕ ಅಂತ ಹೇಳಿದೀವಿ, ಅಧೋ ಲೋಕ ಅಂತ ಇದೀವಿ, ಅದನ್ನು ಬಹಳ ದೊಡ್ಡದಾದಂಥ ಒಂಥರ ಭಯದಿಂದ ನೋಡಿದ್ದೀವಿ. ಆದರೆ ಇವರು ಹೇಳ್ತಾ ಇರುವಂಥದ್ದು ಏನಂದ್ರೆ ಆ ತಂತ್ರ ಅನ್ನುವಂಥದ್ದು ಜನಸಾಮಾನ್ಯರ ಬದುಕಿನ ದಾರಿ ಆಗ್ತದೆ. ಯಾಕೆ ಅಂತಂದರೆ ತಂತ್ರ ಪೂಜೆ ಅನ್ನುವಂಥದ್ದು ಪುರೋಹಿತರಹಿತವಾದದ್ದು.
ಶೋಷಣೆ ರಹಿತವಾದದ್ದು, ಹೆಚ್ಚು ಖರ್ಚಿಲ್ಲ ಅದಕ್ಕೆ, ಮತ್ತು ಜಾತಿ ಮತ್ತು ವರ್ಗರಹಿತವಾದದ್ದು. ಇನ್ನೊಂದು ಮುಖ್ಯವಾದದ್ದು ಅವರು ಪ್ರತಿಪಾದನೆ ಮಾಡೋದಂದ್ರೆ, ಈ ತಂತ್ರದಲ್ಲಿ ಸ್ತ್ರೀನೇ ಕೇಂದ್ರ, ಇಲ್ಲಿ ಪುರುಷನಲ್ಲ. ಅಲ್ಲಿ ಶಿವನೂ ಇದ್ದಾನು, ಶಿವೆನೂ ಇದ್ದಾಳೆ, ಎರಡೂ ಕೂಡ ಇರುವಂತಹ ಒಂದು ಏರಿಯಾ ಯಾವುದಾದ್ರೂ ಇದೆ ಅಂದ್ರೆ ಅಂದರೆ ಇವರು ಪ್ರತಿ ಹಂತದಲ್ಲಿ ಸಮಾನತೆಯನ್ನೇ ಪ್ರತಿಪಾದನೆ ಮಾಡ್ತಾ ಹೋಗಿರುವಂಥದ್ದು. ಈ ಕಾರಣಕ್ಕಾಗಿ ಈ ತಂತ್ರದಲ್ಲಿ ಸ್ತ್ರೀ ಗುರುವಾಗ್ತಾಳೆ. ಎಷ್ಟು ಮಟ್ಟಿಗೆ ಬಹಳ ದೊಡ್ಡದಾದಂಥ ಮಾನವೀಯವಾದಂಥ ವಲಯ ಇದೆ ಅಂತ ಹೇಳ್ತಾರೆ ಅಂದರೆ, ಈ ತಂತ್ರಸ್ಥಾನದಲ್ಲಿ ಸ್ತ್ರೀಯರ ಮಾತಿರಲಿ, ಹೆಣ್ಣು ಪ್ರಾಣಿಗಳನ್ನು ಕೂಡ ಬಲಿ ಕೊಡಲ್ಲ ಅಂತ ಹೇಳ್ತಾರೆ ಇವರು. ನೋಡ್ರಿ, ತಂತ್ರ ಮಾ ಹೆಣ್ಣಿಗೆ ಕೊಟ್ಟಂಥ ಮಾನ್ಯತೆ ಎಷ್ಟು ದೊಡ್ಡದಂತಂದ್ರೆ ಹೆಣ್ಣು ಪ್ರಾಣಿಗಳಿಗೂ ಹತ್ಯೆ ಮಾಡಲ್ಲ ಅಲ್ಲಿ. ಅಷ್ಟರ ಮಟ್ಟಿಗೆ ಹೆಣ್ಣಿಗೆ ಅಲ್ಲಿ ಪ್ರಾಧಾನ್ಯತೆ ಇದೆ. ಸ್ತ್ರೀ ಶೋಷಣೆ ಮತ್ತು ಸ್ತ್ರೀ ಹಿಂಸೆಯಿಂದ ಮುಕ್ತವಾದಂಥ ವಲಯ ಯಾವುದಾದ್ರೂ ಇದೆ ಅಂತಂದ್ರೆ ಅದು ತಂತ್ರದ ಏರಿಯಾ ಅನ್ನುವಂಥದ್ದನ್ನು ಹೇಳ್ತಾರಲ್ಲ, ಇದು ನಮ್ಮ ಕಾಲದ ಓದಿನ ಅಗತ್ಯ ಅಂತೇಳಿ ಅನಿಸ್ತದೆ. ಸಂಶೋಧನೆಗಳು ಹೆಚ್ಚು ಆಗಬೇಕಾಗಿದ್ದು ಇದೇ ಏರಿಯಾದಲ್ಲಿ ಅಂತೇಳಿ ಅನಿಸ್ತಾ ಹೋಗುವಂಥದ್ದು. ಈ ದೃಷ್ಟಿಯಿಂದ ಕೆ ಜಿ ಎನ್ ಅವರ ಬರಹಗಳು ನಮಗೆ ಮುಖ್ಯವಾಗ್ತದೆ. ನೋಡಿ, ಅವರು ಹೇಳ್ತಾರೆ ಕುಮಾರವ್ಯಾಸನ ಬ್ರಾಹ್ಮಣ ಶೂದ್ರ ಅಂತಾರೆ ಅವರು. ಕುಮಾರವ್ಯಾಸನನ್ನು ವೈದಿಕ ನೆಲೆಯಿಂದ ಬಿಡಿಸ್ಬಿಟ್ಟು ಬ್ರಾಹ್ಮಣ ಶೂದ್ರರಾಗಿರುವಂಥವರು. ಈ ಜೈನರು ವೀರಶೈವರು ಸಹ ಬ್ರಾಹ್ಮಣತ್ವವನ್ನು ಸಾಧಿಸಿದ್ದನ್ನೇ ಗುರಿಯಾಗಿ ಹೊಂದಿದ್ದವು. ಡಿಸ್ಟರ್ಬ್ ಮಾಡುವಂಥ ಸ್ಟೇಟ್ಮೆಂಟ್ಗಳು ಇವೆರಡೂ ಕೂಡ. ಜೈನರಾಗಲಿ ವೀರಶೈವರಾಗಲಿ ಯಾವುದ್ರ ಕಡೆ ಹೊರಟಿದ್ದಾರೆ ಅಂತಂದ್ರೆ ಅವ್ರು ಬ್ರಾಹ್ಮಣರಾಗಕ್ಕೆ ಹೊರಟಿದ್ದಾರೆ, ಬ್ರಾಹ್ಮಣ್ಯವನ್ನು ಒಪ್ಪಿಕೊಂಡಿದ್ದಾರೆ. ಅಂತಿಮವಾಗಿ ನೋಡಿದ್ರೆ ವಿರೋಧಿಸ್ತಾ ವಿರೋಧಿಸ್ತಾ ಬಂದು ನಿಲ್ಲೋದು ಎಲ್ಲಿಗೆ ಆ ಲಿಟ್ರೇಚರ್ ಅಂತಂದರೆ ಬ್ರಾಹ್ಮಣತ್ವಕ್ಕೆ ಅದು ಒತ್ತು ಕೊಟ್ಟಿರುವಂಥದ್ದು ಅನ್ನುವಂಥದ್ದು. ಇವೆಲ್ಲವ ಅಂಶಗಳನ್ನು ನಾನು ಮುಂದಿನ ಇದರೊಳಗಡೆ ನಿರೀಕ್ಷೆ ಮಾಡ್ತೇನೆ. ಇದ್ರ ಬಗ್ಗೆ ಹೆಚ್ಚು ಫೋಕಸ್ಸು ಆಗುತ್ತೆ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ತಲೆಮಾರುಗಳಿಗೆ ಈ ಓದು ತುಂಬ ಅಗತ್ಯ ಅಂತೇಳಿ ಕೂಡ ನಾನು ಭಾವಿಸ್ಕೊಂಡಿದ್ದೀನಿ. ಇಂಥ ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಂಥ ಮಾನ್ಯ ಕುಲಪತಿಗಳಾದಂಥ ಪರಮಶಿವಮೂರ್ತಿ ಸರ್ ಅವರಿಗೆ, ಲೋಬೋ ಸರ್ ಅವರಿಗೆ, ಕುಮಾರಸ್ವಾಮಿ ವಿಜ್ಜೇಹಳ್ಳಿ ಅವರಿಗೆ, ಅಣ್ಣ ರವಿ ಅಣ್ಣನಿಗೆ ಮತ್ತು ಕೆ ಜಿ ಎನ್ ಅವರಿಗೆ, ನಮ್ಮ ಕುಲಸಚಿವರಾದಂಥ ವಿರೂಪಾಕ್ಷ ಪೂಜಾರಿಗಳಿಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.